ಮಾಡ್ಕೊತೀನಿ.
ಕಣ್ಣು ಮುಚ್ಚಿಲ್ಲ, ಅಲ್ಲೆಲ್ಲ ಹೋಗುತ್ತೆ.
ಹಾ.
ವಧುವನಹಳ್ಳಿ, ಮಧುವನಹಳ್ಳಿ, ವಧುವನ, ಓಕೆ ಡಿಲೀಟ್ ಇದು.
ಏ ಅಲ್ಲ, ಮಧುವನಹಳ್ಳಿ. ಹಾ. ಹಾ.
ಟಯರ್ಡ್
ಮಧುವನಹಳ್ಳಿ ನಿಯರ್ ಬೈ ಕೊಳ್ಳೇಗಾಲ.
ಹಾ.
ಮಾಡ್ತೀನಿ.
ಈ ಊರವ್ರ ಅಕ್ಕಪಕ್ಕ ಇರೋರು, ರಿಲೇಷನ್ ಇರೋರು,
ಏ ಇನ್ನ ಇಲ್ಲ ಕಣ, ಊಟನೇ ಮಾಡಿದೆ ಇನ್ನಲ್ಲ,
ಹಾ.
ಯಾರು ಗೊತ್ತಿರೋರು ಇರೋರು ಶೇರ್ ಮಾಡಿ, ಲೈಕ್ ಮಾಡಿ.
ಊಟನೇ ಮಾಡಿಲ್ಲ ಇನ್ನ.
ನಿಮ್ಮ ಬೆಂಬಲ ಈಗಲೇ ಇರಲಿ, ಹಿಂಗೆ ಇರಲಿ, ಈಗಲೇ ಇರಲಿ, ಈಗಲೇ ಇರಲಿ.
ಹಾ, ಹಿಂಗೆ ಇರ್ಲಿ.
ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.
ಹಾ.
ಗಂಟೆ ಹೊಡೀರಿ,
ಹಾ.
ಗಂಟೆ ಹೊಡೆಯೋದು ಮೊದಲು ನೆನ್ಪು ಮಾಡ್ಕೊಳ್ಳಿ.
ಹಾ, ಅದಕ್ಕೆ ದೊಡ್ಡದಿ ಗಂಟೆ.
ಯಾರ್ದೋ ಒಂದು ಗಂಟೆ ಹೊಡೀರಿ,
ಒಟ್ನೆಲ್ಲ ಸಿಕ್ಕ ಗಂಟೆ ಹೊಡೆದಾರೆ.
ಹಾ.
ಗಂಟೆ ಹೊಡಿತಾರೆ, ಗಂಟೆಗೆ ಒಂದ್ಸರಿ ಗಂಟೆ ಹೊಡೀರಿ.
ಹಾಂ ಅಷ್ಟೇ. ಸರಿ, ಆಮೇಲೆ ನೋಡ್ಕೊಳ್ಳೋಣ ಮುರಿದೋದ್ರೆ. ಗಂಟೆ ಒಳ್ಳೆ ಹೊಡೆದ್ರೆ ನೋಡ್ಕೊಳ್ಳೋಣ ನಾನು.
ಲೋ ನೋಡು, ಏನ್ ಮಾತಾಡ್ತಿರೋದಲ್ಲ, ರೆಕಾರ್ಡ್ ಇರಲ್ಲ,
ಹಾ. ಹಾ.
ಅದಕ್ಕೆ ಹಾಕು, ಇವಿಂತವೇ ಬೇಕು, ಕಾಪಿ ರೈಟ್ ಆಗಲ್ಲ.
ಹಾಕು ಇವೆಲ್ಲ.
ನಮ್ದು ನಮ್ದು ಓನು ಜೂನಿ
ಓನ್ ಜೂನಿ.
ಯಾವ್ದದು ಏನೋ ಮಾತಾಡ್ಬೇಕಾದ್ರೆ ಪಕ್ಕದಲ್ಲಿ ಯಾವ್ದಾರ ಬೋರ್ಡ್ ಕಂಡುಬಿಟ್ಟು ಅದು ಸೇರ್ಸ್ಕೊಬಿಡೋದು.
ಹಾ.
ಅಷ್ಟೇ, ನಮ್ದೇ ಅದು.
I am not blacking, I am brownie.
I am not a king.
ಯಾರು ಕರಿಯ?
Balakrishna dialogue ಹೊಡಿಬೇಕು.
ಅಲ್ಲ ಇವನು, ಏ ಹುಡ್ಗಿ ನಿನ್ನೆ ನೋಡ್ತೈತಲ್ಲ ಮಚ್ಚ.
ಏಯ್ ತಾವರೆ
ಹಾ, ಎಲ್ಲ ಎಲ್ಲೋ ಡ್ರೆಸ್ಸು.
ಹಾ ಎಲ್ಲ ಏ ತೂ ಸುಮ್ನಿರಪ್ಪ. ಆಮೇಲೆ ಆ ಹುಡ್ಗಿನೇ ನೋಡಿ ನೀವು ಡ್ರೆಸ್ ಬೇರೆ ಹೇಳಿ ಓ ನನಗೆ ಅಂತ ಅನ್ಕೊಂಡು ನನ್ ಮಕ್ಕ ಗೊತ್ತಾಯ್ತದಲ್ಲ, ಈ ಕಿತ್ತ ನನ್ ಮಗನ ಅನ್ಕಂದ್ರ ಆಮೇಲೆ.
ಏ ನಾವ್ ಇವನೇ ಅಂತ ಏನ್ ಗೊತ್ತು, ಇವನೇ ಅಂತ ಏನ್ ಗೊತ್ತು? ಸುಮ್ಮನೆ
ಇದೆ ಕಣೋ, ಇಲ್ಲಿಲ್ವೇನೋ ನೀರು ಇದು
ಅಲ್ಲಿ ನಂಬರ್ ಗಿಂಬರ್ ಕೇಳ್ತದೆ, ಕೊಟ್ಬಿಡೋರ್ದ.
ಲೋಕಿದ ಮಚ್ಚ,
ಹಾ
ಹಾ
ಅವಳೇನಾರ ನಿನ್ ನಂಬರ್ ಕೆಳಗೆ ಕೊಟ್ಬಿಡ್ಲೇನೋ ಕೆಳಗಿರಾಳು.
ಯಾರು? ಹಾ ಗೊತ್ತಾಯ್ತು ಬಿಡು ಅಂತ. ಇಲ್ಲಿ ಇಲ್ವೇನೋ ಇಲ್ಲಿ?
ಹಾ
ಕೆರೆ ಅಂತ ತೋರಿಸ್ತಾ ಇದೆ, ನೀರೇ ಕಾಣಿಸ್ತಾ ಇಲ್ಲ.
ಇಲ್ಲಿ ಇಲ್ವೇನೋ ಏಕ ನೋಡು, ಇಲ್ಲಿ ಇಲ್ವಾ ಇಲ್ಲಿ ಉದ್ದಕ್ಕೆ
ಏ ಅದ್ರ ಮೇಲೆ ಬೆಳೆದಿರೋದು ತಾವರೆ ಕೆಸರಿನಲ್ಲಿ ಬೆಳೆದಿದೆ.
ತಾವರೆ
ಹ್ಮ್.
ಒಳಗೆ ಕೆಸರಿದೆ,
ಆನೆಗೆ ಬಾಲ ಏಕಿದೆ?
ಅಲ್ಲ, ಇದಕ್ಕೆ ಆನೆಗಲ್ಲ,
ಅಳ್ಳಾಡ್ಸಕ್ಕಿದೆ ಇಲ್ಲಿಗೆ.
ಆ ಇಲ್ಲಿಗೆ ನಾನು ನಾನು ನೀವೆಲ್ಲ ಎಷ್ಟು ಇದಾಗಿದ್ದೀರಾ ನೋಡೋಣ ಅಂತ ಹೇಳ್ದೆ.
ಯಾವ್ದ ಇಲಿಗೆ ಬಾಲ ಏಕಿದೆ, ಆನೆಯಲ್ಲಿ ಇಲಿಯಲ್ಲಿ. ಹಾ ಹೊಡ್ರಿ ಚಪ್ಪಾಳೆ.
ಇದು ನಮ್ಮ ದೇಶ.
ಇದು ನಮ್ಮ ದೇಶ.
ನೋಡ ನೋಡ ನೋಡ, ಪ್ರಕೃತಿ ಹೆಂಗಿದ್ದಾಳೆ ನೋಡ.
ನೋಡೋಣ.
ನೀರಾವರಿ ನೋಡೋ,
ಏನೇ ಅಲ್ಲಿ ಆ ಸೀರೆ ಹಾಕಿರೋದು ಎಷ್ಟು ಚಂದ ಇದೆ ಪ್ರಕೃತಿ ಮೇಲೆ,
ಹ್ಮ್. ಹಸಿರು ಹಸಿರು
ಹಸಿರು ಗಾಜಿನ ಮಳೆ.
ಪ್ರಕೃತಿ ಮೇಲೆ.
ಹಸಿರು
ಹಾ
ಹೆಂಗಂತ ಮೆನ್ಷನ್ ಮಾಡ್ಬೇಕು.
ನಾಟಿ
ಫೋಟೋ ಹಾಕ್ಬಿಟ್ಟು ಮೆನ್ಷನ್ ಮಾಡ್ಬೇಕು. ಈಗ ನಂಬಲ್ಲ ಜನ.
ಹಾ.
ಇನ್ನ ಇದು ಏನೋ ಪೈರ್ ಕಿತ್ತಿಲ್ಲ, ಆಗ ನಾಟಿ ನಾಟಿ
ಪ್ರಕೃತಿ ಅಂದ್ರೆ ಯಾರ್ದೋ ಹೆಸರು ಹೇಳ್ತಾನೆ ಅನ್ಕೋತಾರೆ.
ಕನ್ನಡನ ಮಕ್ಳು ಯಾವ್ದೋ ಹುಡುಗಿ ನೋಡ್ಕೊ ಹೋಯ್ದಾರೆ ಅನ್ಕೊಂಬಿಟ್ರೆ.
ನೋಡಿ ನಮ್ಮ
ಮಕ್ಕಳು ಪೈರು ಪೈರು
ಊಟ ಇಲ್ದೇನೆ ಒದ್ದಾಡ್ಕೊಂಡು ಇಷ್ಟು ದೂರ ಬಂದಿದ್ದೀವಿ. ಮೊದ್ಲು ಯಾರ ಒಳ್ಳೆ ದುಡ್ಡಿರೋರು ಯಾರು ಇದ್ರೆ ಒಂದು ಒಳ್ಳೆ ಹೋಟ್ಲು ರೆಡಿ ಮಾಡ್ರಪ್ಪ ಇಲ್ಲಿ.
ನೋಡಿ, ಇದೆಲ್ಲ ನೀರೇ ಕಣ್ಣ,
ಅದ್ದೂರಿಯಾಗಿ ಬಿಸ್ನೆಸ್ ಆಯ್ತದೆ ಅನ್ಸುತ್ತೆ.
ಇದೆಲ್ಲ ನೀರೇನೆ.
ಅಯ್ಯೋ ಅಲ್ಲಿಂದ ನೋಡ್ಕೊ ಬರ್ತೇವೆ.
ಮಾದೇಶ್ವರನ್ ಬೆಟ್ಟದಿಂದ, ಅನೂರು ಅನೂರಿಂದ ಅನೂರಿಂದ ಇಲ್ಲಿ ಗಂಟ.
ಯಾವ್ರದು ಯಾವ್ರದು ಅನೂರಿಂದ ನೋಡ್ಕೊ ಬರ್ತೇವೆ. ಒಂದು ಒಳ್ಳೆ ಹೋಟ್ಲಿಲ್ಲ, ವೆಜ್ ಆರ್ ನಾನ್ ವೆಜ್ ಯಾವುದೂ ಇಲ್ಲ.
ಹಾ,
ಯಾವ್ದೋ ಬೋರ್ಡ್ ಸಿದ್ದರಾಮಯ್ಯ ಬೋರ್ಡ್.
ದಯವಿಟ್ಟು ಕೊಳ್ಳೇಗಾಲ ಟೌನ್ ಪೊಲೀಸ್ ಠಾಣೆ ಇಲ್ಲೇ ನಾವು ಈಗ
ಕೊಳ್ಳೇಗಾಲ ಟೌನು.
ಊಟ ಹಾಕ್ತಾರ ಬರ.
ಆ ಲವ್ ನೋಡ,
ಓ ಯಾರೋ ಕರೀತಾವ್ರಲ್ಲ
ಕರೀತಾವನೆ
ಕರಿತಾರ ಕಣ.
ಊಟಕ್ಕೆ.
ಏನು ಏನ್ ಕೇಳು ಜೂನಿ.
ಕರೀತಾವನೆ ಈಗ ಅಣ್ಣ, ನಮ್ಮ ಮನ್ಸು ಒಳ್ಳೇದು
ಇಲ್ಲಿ ನೋಡು ನೀರು ಲವ್.
ಊಟ ಕರಿತಾ ಇದ್ರು, ಆದ್ರೆ ನಿಲ್ಸಕ್ಕೆ ಇದಿಲ್ದೆ ಓ ಯಾರೋ ನಿಲ್ಸಿದ್ರು ಕಣ ಕರ್ದಕ್ಕೆ.
ಮಾಡಿದ್ರೆ ದೇವರು. ನಮಗೆ ಟೈಮ್ ಇಲ್ಲ. ಪುಣ್ಯಾತ್ಮ ಇನ್ನೊಮ್ಮ ಹಳೆ ಗಾಡಿ ನಿಲ್ಲಿಸ್ಲೇಬೇಕು. ಕ್ರೈಸ್ತ ಆಗಿರ್ ನಿಲ್ಸ್ ಕ್ರಿಸ್ತ ಆಗಿರ್ ನಿಲ್ಲಿಸ್ತಿರ್ಲಿಲ್ಲ.
ನಾವೇನಾರ ಈ ಪೊಸಿಷನ್ ಅಲ್ಲಿ ಏನಾರ ಅಲ್ಲಿಗೋದ್ರೆ ಯಾರ ಇವ್ರು ಬಂದವ್ರೆ ಅಂತ ಸಾಕಾಗ್ಬಿಡ್ತಾರ ಆಮೇಲೆ.
ನೋಡು ನೀರು ನೀರು ಅಂತಿದ್ರು ನೋಡು ನೀರು ಐತೆ. ಲೋ ಮಚ, ಗಾಡಿ ಇಳಿಸಲ್ಲ ತಳ್ಕೋದು ನೀರು.
ಹಾಂ, ಅವನ ಅದಕ್ಕೆ ಕರ್ದಿದ್ದು, ಹಂಗಾರ ಒಂಚೂರು ಜನ ಬರಲಿ ಇಲ್ಲಿಗೆ ಅಂತ.
ಆರಾಮಾಗಿ ಗಾಡಿ ಇಳಿಸ್ಬೋದು ಕಣ ಅಲ್ಲಿಗೆ.
ತಪ್ಪು ತಿಳ್ಕೊಬೇಡಿ, ಜಸ್ಟ್ ಫಾರ್ ಫನ್.
ಸ್ನಾನ ಮಾಡೋಕ್ಕಿಂತ ಮುಂಚೆ ಎಲ್ಲ ಇದೆ ಸ್ನಾನ
ಏನೋ ನಮಗೂ ನಿದ್ ಬರ್ತದೆ, ಬೆಳಗಾನ ಜಾಗರಣೆ ಮಾಡೀವಿ, ಮತ್ತೆ ಏನೇನು ಮಾತಾಡ್ತಾ ಇದ್ದೇವೋ ನಮಗೆ ಗೊತ್ತಿಲ್ಲ.
ಹಾ, ಬೆಳಗ್ಗೆನ ಜಾಗರಣೆ ಮಾಡ್ಬಿಟ್ಟು ಏನೋ ಮಾತಾಡ್ಬೇಕು. ಎಲ್ಲ ಎಣ್ಣೆ ಇಟ್ಟು.
ಸಿದ್ದಯ್ಯನಪುರ ಗ್ರಾಮ.
ನೋಡ ನಮ್ಮ ಕ್ಯಾಟು ಪಾಪ, ಅವನ ಕತೆ ಕೇಳಕ್ಕಾಯ್ತಾ ಇಲ್ಲ.
ಲೇ ಲೋಕಿ, ಇವರೇ ಚೆನ್ನಾಗಿ ಮಾತಾಡ್ತಾರೆ ಕಣ.
ಹಾ ಹಾಕ್ಸು.
ಅದಕ್ಕೆ ಬಾ ಬಾ ಹಾಕಿಸ್ತೀನಿ.
ಅದಕ್ಕೆ ಹೇಳ್ತಿರೋದು ಸುಮ್ಮನೆ ಹಿಂಗೆಲ್ಲ ಸುತ್ತೋದ್ಕಿಂತ.
ಏಯ್,
ಅಲ್ಲ ಕಣ, ಸುಮ್ಮನೆ ಹಿಂಗೆಲ್ಲ ಸುತ್ತೋದ್ಕಿಂತ
ತಮಿಳ್ನಾಡು ಗಾಡಿ ಬರ್ತದೆ ನೋಡು, ಕರ್ನಾಟಕ ಗಾಡಿಗೂ ತಮಿಳ್ನಾಡು ಗಾಡಿಗೂ ವಿಡಿಯೋ ನೋಡಿ ನೋಡಿ ನೋಡಿ.
ಡಕೋಟಾ ಎಕ್ಸ್ಪ್ರೆಸ್ ಇದೆ.
ಹ್ಮ್ ಡಕೋಟ ಅಲ್ಲ, ತುಕಾಲಿ ಎಕ್ಸ್ಪ್ರೆಸ್ ಅದು.
ಹಾ.
ಅವರೆಲ್ಲ ಏನ್ ಮಾಡ್ತಾರೆ ಹೇಳಿ ಇಲ್ಲಿ ಇಲ್ಲಿ
ಏ, ಆ ಗಾಡಿಗೆ ಹೋಗ್ಬಿಟ್ರೆ, ಯಾಕೆಂದ್ರೆ ನಾನು ಅದ್ರಲ್ಲಿ ಓಡಾಡಿದೀನಿ ಆ ತಮಿಳ್ನಾಡು.
ನಾನು ಓಡಾಡಿದ್ದೀನಿ.